ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಒಂದು ಪ್ರೋಮೋ ಬಿಡುಗಡೆ ಆಗಿದೆ. ಆ ಪ್ರೋಮೋದಲ್ಲಿ ನಾಮಿನೇಷನ್ ಕಾವು ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ನಮ್ಮ ಮಂಜಣ್ಣನ ರಾಜ ಮಂಜಣ್ಣ ರಾಜನಾಗಿ ಅವನ ದರ್ಬಾರ್ ಕೂಡ ಭಾರಿ ಬಿಗ್ ಬಾಸ್ ಮನೆಯಲ್ಲಿ ಮುಂದುವರಿತಾ ಇದೆ. ಬಿಗ್ ಬಾಸ್ನವರೇ ಹೇಳ್ಬಿಟ್ಟಿದ್ದಾರೆ ಮಂಜು ಅವರಿಗೆ, ನೀವು ಕಪ ರಾಜ ಆಗಿದ್ದು ಇನ್ನೊಬ್ಬರನ್ನ ಒಂದ್ ಎರಡು ಜನರ ಕಣ್ಣಲ್ಲಿ ನೀರು ಬರ್ಸ್ಬೇಕು, ಒಂದ್ ಒಂದ್ ಎರಡು ಜನರು ಸಿಕ್ಕಾಪಟ್ಟೆ ನಗಬೇಕು ಅಂತ. ಅದು ಎಲ್ಲೋ ಒಂದ್ ಕಡೆ ಸಕ್ಸಸ್ ಆಯ್ತು ಬಿಗ್ ಬಾಸ್ ಮನೆಯಲ್ಲಿ. ಮಂಜು ಅವರು ಕೂಡ ಅದೇ ರೀತಿ ಮಾಡಿದ್ರು, ಒಳ್ಳೆ ಪ್ಲಾನ್ ಮಾಡಿ. ಮತ್ತೆ ನೀವು ಆದೇಶ ಮಾಡೋ ಹಾಗಿಲ್ಲ, ಯಾವುದೇ ಕಠಿಣ ಶಿಕ್ಷೆಯನ್ನ ನೀಡೋ ಹಾಗಿಲ್ಲ, ಹಾಗೆ ಅವ್ರ ಹತ್ರ ನಗಿಸ್ಬೇಕು ಮತ್ತೆ ಅಳಿಸ್ಬೇಕು ಅಂತ ಹೇಳಿದಾಗ ಬಿಗ್ ಬಾಸ್ ಮನೆಯಲ್ಲಿ ಉಗ್ರಂ ಮಂಜು ಅವರಿಗಂತೂ ಒಳ್ಳೆ ಒಳ್ಳೆ ಟೈಮ್ ಬಂದಿದೆ ಇವಾಗ ಅಂತ ಹೇಳ್ಬೋದು. ಯಾಕೆಂದ್ರೆ ಒಂದ್ಸರಿನೂ ಕ್ಯಾಪ್ಟನ್ ಆಗಿರ್ಲಿಲ್ಲ, ಕ್ಯಾಪ್ಟನ್ಸಿ ಸಿಕ್ತು, ಕಿಚ್ಚನ ಚಪ್ಪಾಳೆ ಸಿಕ್ತು, ಅದರ ಜೊತೆಯಲ್ಲಿ ರಾಜ ವೈಭೋಗ ಕೂಡ ಸಿಗ್ತಾ ಇದೆ. ರಾಜ ವೈಭೋಗ ಅಂತಾನೆ ಹೇಳ್ಬೋದು. ಯಾರಿಗೇನ್ ಬೇಕಾದ್ರೂ ಆರ್ಡರ್ ಮಾಡ್ಬೋದು, ಅವ್ರನ್ನ ಕಣ್ಣು ಕಣ್ಣಲ್ಲಿ ಕಣ್ಣಿಟ್ಟು ನೋಡಂಗಿಲ್ಲ, ಅವ್ರ ಎದುರುಗಡೆ ಬಂದ್ರೆ ಎಲ್ಲರೂ ಕೂಡ ತಲೆ ತಗ್ಸಿ ನಿಲ್ಬೇಕು. ಏನೇ ತಪ್ಪು ಮಾಡಿದ್ರು ರಾಜನಿಂದ ಬಿಗ್ ಬಾಸ್ ಮನೆ ಸ್ಪರ್ಧಿಗಳಿಗೆ ಶಿಕ್ಷೆ. ನಿನ್ನೆ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ನಿನ್ನೆ ನಿನ್ನೆನಿಂದ ಬಿಗ್ ಬಾಸ್ ಸಾಮ್ರಾಜ್ಯದಲ್ಲಿ ನಮ್ಮ ಮಂಜಣ್ಣನವರ ರಾಜ ದರ್ಬಾರ್ ನಡೀತಾ ಇದೆ. ಎಷ್ಟು ದಿನ ಮುಂದುವರಿಯುತ್ತೋ ಗೊತ್ತಿಲ್ಲ. ಬಟ್ ಏನಾದ್ರೂ ಅವ್ರೊಬ್ರೇ ರಾಜ ಇದ್ರೆ ಓಕೆ, ಮತ್ತು ಮತ್ತೆ ಒಬ್ಬೊಬ್ಬರನ್ನೇ ರಾಜ ಮಾಡ್ತಾ ಹೋದ್ರೆ ಮಾತ್ರ ಭಾರಿ ಕಷ್ಟ ಇದೆ. ಬಟ್ ಕ್ಯಾಪ್ಟನ್ ಆಗಿರೋದ್ರಿಂದ ಅವ್ರನ್ನ ರಾಜ ಮಾಡಿರ್ಬೋದು. ಬೇರೆ ಮುಂದೆ ಒಂದ್ ವಾರ ಪೂರ್ತಿ ನಡೀತಾ ಏನೋ ನೋಡಬೇಕಾದು. ಬಟ್ ಈಗ ನಾಮಿನೇಷನ್ ಕಾವು ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚಾಗ್ತಾ ಇದೆ. ಪ್ರೋಮೋ ನೋಡೋದಕ್ಕೆ ಹೋದ್ರೆ ತ್ರಿವಿಕ್ರಮ್ ಮತ್ತೆ ಮೋಕ್ಷಿತಾ ಪೈ ಅವರು ಭಾರಿ ಒಳಗಡೆ ರೊಚ್ಚಿಗೆದ್ಬಿಟ್ಟಿದ್ದಾರೆ. ಆ ಮನಸ್ಸೊಳಗಡೆನೇ ಮೋಕ್ಷಿತಾ ಪೈ ಅವರು ಸಾಕಷ್ಟು ಅವರು ತ್ರಿವಿಕ್ರಮ್ ಅವರಿಗೆ ಗೋಮುಖ ವ್ಯಾಘ್ರ ಅನ್ನೋ ಪದನ ಬಳಸ್ತಾರೆ ಅನ್ಸುತ್ತೆ ಅವರು. ಅದಕ್ಕೋಸ್ಕರ ನಾನ್ ಗೋಮುಖ ವ್ಯಾಘ್ರ ಆದ್ರೆ ನನಗೆ ಗೋಮುಖ ವ್ಯಾಘ್ರ ಅಂತ ಅವ್ರು ಹೇಳ್ತಾರೆ, ಅವರು ಎರಡು ಮಂಡೆ ಹಾವಿದ್ದಂಗೆ ಅಂತ ಹೇಳಿ ಆ, ಮೋಕ್ಷಿತಾ ಅವರಿಗೆ ಹೇಳ್ತಾರೆ. ಮಾತಾ ಗೌತಮಿ ಗೌತಮಿ ಅವರನ್ನು ಕೂಡ ತ್ರಿವಿಕ್ರಮ್ ಅವರು ನಾಮಿನೇಟ್ ಮಾಡ್ತಾರೆ ಅನ್ಸುತ್ತೆ ನೋಡಿದ್ರೆ ಅಲ್ಲಿ ಪ್ರೋಮೋದಲ್ಲಿ. ಪ್ರೋಮೋ ಹೇಗೆ ನಾಮಿನೇಷನ್ ಹೇಗೆ ಅಂದ್ರೆ ಒಂದು ಬಾಣಕ್ಕೆ ಒಂದು ಅವ್ರ ಫೋಟೋನ ಸಿಕ್ಸ್ಕೊಂಡು ಆ ಡೋರ್ ದಾಟ್ ಹೋಗೋ ರೀತಿ ಹೊಡಿಬೇಕು, ಆ ರೀತಿಯಾಗಿ ನಾಮಿನೇಷನ್ ಮಾಡಬೇಕು. ಎಲ್ಲ ಒಂದ್ ಕಡೆ ಬಿಗ್ ಬಾಸ್ನವ್ರಿಗೆ ಇನ್ನೂ ಏನೋ ಬೇಕು ಅಂತ ಹೇಳಿ ನಾಮಿನೇಷನ್ ನ ಪ್ರತಿ ವಾರ ನಾಮಿನೇಷನ್ ಕೂಡ ಕನ್ಫೆಷನ್ ರೂಮ್ ಒಳಗೆ ಹೋಗಿ ಮಾಡ್ತಾ ಇದ್ರು ಅವಾಗಿನ ಸೀಸನ್ಗಳಲ್ಲಿ. ಎಲ್ಲೋ ಅಪರೂಪಕ್ಕೊಂದು ಓಪನ್ ನಾಮಿನೇಷನ್ ಆಗ್ತಾ ಇತ್ತು, ಸ್ಪಾಟ್ ಅಲ್ಲೇ ನಾಮಿನೇಷನ್ ಆಗ್ತಾ ಇತ್ತು. ಈಗ ಪ್ರತಿ ವಾರ ಎದ್ರ ಎದ್ರ ನಾಮಿನೇಷನ್. ಹಾಗಾಗಿ ಬಿಗ್ ಬಾಸ್ನವ್ರಿಗೆ ಏನೋ ಹೊಸದಾಗಿ ಇನ್ನೂ ಬೇಕು, ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳಿಂದ ಇನ್ನೂ ಜಾಸ್ತಿ ಜಗಳ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಹಾಗಾಗಿ ಓಪನ್ ನಾಮಿನೇಷನ್ ಮಾಡ್ತಾನೆ ಇದ್ದಾರೆ. ಆಮೇಲೆ ಇನ್ನೂ ಕೂಡ ಹೊಸ ಹೊಸ ಅವರು ಓಪನ್ ನಾಮಿನೇಷನ್ ಮಾಡೋದ್ರ ಜೊತೆಗೆ ಹಳೆ ವಿಡಿಯೋಗಳನ್ನ ಪ್ಲೇ ಮಾಡಿ ಅವ್ರು ಯಾರ ಜೊತೆಗೆ ಏನ್ ಮಾತಾಡಿದ್ರು ಅದೆಲ್ಲ ಪ್ಲೇ ಮಾಡಿ ತೋರಿಸಿರೋದು ಈ ಸೀಸನ್ ಅಲ್ಲೇ, ಓಕೆನಾ? ಯಾವ ಸೀಸನ್ ಅಲ್ಲೂ ಕೂಡ ತೋರಿಸಿಲ್ಲ. ಹ್ಮ್ ಬಹಳ ಆಶ್ಚರ್ಯ ಆಗುತ್ತೆ. ಆದ್ರೂ ನೋಡೋಣ ಇನ್ನು ಯಾವ ರೀತಿ ಮುಂದುವರಿತಾ ಹೋಗುತ್ತೆ. ಹಾಗಾಗಿ ನಾಮಿನೇಷನ್ ಅಲ್ಲಿ ಈಗ ತ್ರಿವಿಕ್ರಮ್ ತ್ರಿಕೋನ ಒಂದು ವಾರ ನಡೀತಾ ಇದೆ. ತ್ರಿವಿಕ್ರಮ್ ಮತ್ತೆ ಮೋಕ್ಷಿತಾ, ಅದರ ಜೊತೆಯಲ್ಲಿ ಗೌತಮಿ, ಇವರು ಮಧ್ಯ ಸ್ವಲ್ಪ ವಾಗ್ವಾದಗಳು ನಡೆಯುತ್ತೆ, ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ಬಿಗ್ ಬಾಸ್ಗೆ ಸಂಬಂಧಪಟ್ಟ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ವಿಡಿಯೋಕ್ಕೆ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.